Hi friends, welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಏನಪ್ಪ ಅಂತಂದರೆ, ಈ ಯೂಟ್ಯೂಬ್ ಓಪನ್ ಮಾಡಿದ್ರೆ ತುಂಬಾ ಬೇಜಾರಾಗ್ತಿದೆ. ಯಾಕೆ ಗೊತ್ತಾ? ಬರೀ ಯೂಟ್ಯೂಬಲ್ಲಿ ವೀಡಿಯೋ ಅವ್ರವ್ರದ್ದು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ಒಬ್ರು ಮಾಡಿದ ವೀಡಿಯೋ ಇನ್ನೊಬ್ರು ಕಾಪಿ ಮಾಡ್ಕೊಂಡು ಅವ್ರಿಗೆ ಇವ್ರು ಬೈಯೋದು, ಇವ್ರಿಗೆ ಅವ್ರು ಬೈಯೋದು, ಇದೇ ಆಗಿದೆ. ಯೂಟ್ಯೂಬಲ್ಲಿ ಏನು ಒಳ್ಳೆಯ ಸಂದೇಶ ಕೊಡ್ತಾರೆ ಅಂತಲೇ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಆನ್ಲೈನೇ ಆಗಲಿ ಆಫ್ಲೈನೇ ಆಗಲಿ ಎದ್ರಲ್ಲಾರು ಆಗಲಿ ನೀವು ಸ್ಯಾರಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನೀವು ಅದನ್ನ 100 ಸಲ ಯೋಚನೆ ಮಾಡಬೇಕು. ಮತ್ತು ಆನ್ಲೈನಲ್ಲಿ ಯಾರು ಸ್ಯಾರಿ ಅದು ಇದು ಡ್ರೆಸ್ಸು ಏನನ್ನ ಮಾರ್ತಾ ಇರ್ತಾರೆ ಅವರು ಯೋಚನೆ ಮಾಡಬೇಕು. ಇಲ್ಲಾಂದ್ರೆ ಇವ್ರು ಬೈದಿದ್ದು ಅವರು ತಗೋಬೇಕು, ಅವ್ರು ಬೈದಿದ್ದು ಇವರು ತಗೋಬೇಕು. ಅದನ್ನ ತಗೊಬಂದ್ಬಿಟ್ಟು ಮೂರನೇವ್ರಿಗೆಲ್ಲ ಯೂಟ್ಯೂಬಲ್ಲೆಲ್ಲ ಪಬ್ಲಿಕ್ ಮಾಡ್ಕೊಂಡು ಅದೆಲ್ಲ ಮಾತಾಡಿದ್ರೆ, ಒಬ್ಬರು ಮಾಡಿದ್ರೆ ಅದನ್ನೇ ಮಾಡ್ತಾರೆ. ಮಾಡಿದ್ರು ಏನಂತಾರೆ, ವ್ಯೂಸು ಕಮೆಂಟ್ಗೋಸ್ಕರ ಮಾಡ್ತಾರೆ ಅಂತ ಅನ್ಕೊತಾ ಇದ್ದಾರೆ. ಇಲ್ಲಿ ನಾನು ಇಬ್ಬರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಹೇಳ್ತಾ ಇದ್ದೀನಿ ಅಷ್ಟೇ. ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಏನಿದೆ ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ. ಜನಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀರಾ ನೀವು? ಜಗಳನೇ ಆಡಿ ಈ ಥರ ನಾವು ಜಗಳ ಆಡಿದ್ರೆ ಮೇಲೆ ಬಂದುಬಿಡ್ತೀವಿ ಅಂತ ಹೇಳ್ಕೊಂಡು ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ತಮ್ಲೈನಲ್ಲೇ ನೋಡಿರ್ತೀರ. ಯಾಕೆ ಬೇಕು ಅಲ್ವಾ? ಈಗ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಎಲ್ಲನೂ ಸಹಿಸ್ಕೊಳ್ಳೋ ಅಂಥ ಕೆಪಾಸಿಟಿನೂ ಇರಬೇಕು. ಮತ್ತು ನಾವು ತಗೋತೀವಿ ಅಂತಂದರೆ ಎಲ್ಲ ಫೇಸ್ ಮಾಡೋ ಅಂಥ ಕೆಪಾಸಿಟಿನೂ ಇರಬೇಕು. ಯಾರು ಎಷ್ಟೇ ದೊಡ್ಡವರಾದ್ರೂ ಚಿಕ್ಕವರಾದ್ರೂ ಯಾರ ಬಗ್ಗೆ ಕೆಟ್ಟದಾಗಿ ಅಂತೂ ಮಾತಾಡೋಕ್ಕೆ ಹೋಗಬೇಡಿ. ಅವ್ರಿಗಾದ್ರೂ ಅಷ್ಟೇ ಹೇಳೋದು, ಇವ್ರಿಗಾದ್ರೂ ಅಷ್ಟೇ. ನಾನೆಲ್ಲೂ ನೇಮ್ನ ಮೆನ್ಷನ್ ಮಾಡ್ತಾಯಿಲ್ಲ. ಯಾಕೆ ಗೊತ್ತಾ? ನೇಮ್ನ ಮೆನ್ಷನ್ ಮಾಡಿಬಿಟ್ರೆ ಏನಂತಾರೆ, ಅಯ್ಯೋ ನಮ್ಮ ನೇಮ್ನ ಇಟ್ಕೊಂಡು ವ್ಯೂಸ್ನ ತಗೊಂಡ್ರು, ಅದನ್ನ ತಗೊಂಡ್ರು, ಇದನ್ನ ತಗೊಂಡ್ರು ಅಂತ ಹೇಳ್ತಾರೆ. ವ್ಯೂಸ್ ಯಾರಿಗೆ ಬೇಕಲ್ವ? ಒಳ್ಳೆ ಕಂಟೆಂಟ್ ಬೇಕು. ಈಗ ಜನಗಳು ನೋಡಿದ್ರೆ ಏನಾಯ್ತಾರೆ, ಇವರೆಲ್ಲ ಜಗಳಾಡೋದು ನೋಡಿ, ಒಬ್ಬರು ಒಬ್ಬರು ವೀಡಿಯೋ ಮಾಡೋದು ನೋಡಿ, ನನಗೂ ನೋಡಿ ನೋಡಿ ನಾನು ಅವ್ರನ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊತಾರೆ ಅಂತ. ಬಂದು ಇಲ್ಲಿ ಬ್ಯಾಡಾಗಿ ಕಮೆಂಟ್ ಮಾಡಬೇಡಿ, ನೀ ಏನು ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು. ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ ಮಾತಾಡೋದನ್ನ. ಒಬ್ರು ಮಾಡಿದ ತಪ್ಪನ್ನ ಇನ್ನೊಬ್ರು ಮಾಡ್ತಾರೆ. ಈಗ ಅವರಿಬ್ಬರು ಮಾತಾಡ್ತಿದ್ರು, ಈಗ ಮೂರನೇವ್ರು ಬಂದು ಇನ್ನೊಬ್ರು ವೀಡಿಯೋನ ಮಾಡಿದಾರಲ್ವ, ಉತ್ತರ ಕರ್ನಾಟಕ ಅಂತೆ ದಕ್ಷಿಣ ಕರ್ನಾಟಕ ಅಂತೆ, ಏನಿದು? ಯೂಟ್ಯೂಬರ್ಸ್ ಅಂದರೆ ಎಲ್ಲರೂ ಒಂದೇ, ಸರಿನಾ? ನಿಮ್ಮ ನಿಮ್ಮ ಪ್ರಾಬ್ಲಮ್ನ ನೀವೇ ಸಪ್ರೇಟಾಗಿ ಸಾಲ್ವ್ ಮಾಡ್ಕೊಳ್ಳಿ. ಅದು ಮೊದಲನೇ ವೀಡಿಯೋದಲ್ಲಿ ಇವರು ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಅದು ಅಲ್ಲಿಗೆ ಅಲ್ಲೇ ಕ್ಯಾನ್ಸಲ್ ಆಯಿತು. ಮತ್ತು ಅದನ್ನು ತಗೊಂಡು ಇವ್ರು ಮಾತಾಡಿ, ಇದನ್ನ ತಗೊಂಡು ಇಷ್ಟು ದೊಡ್ಡ ಎಳೆಯೋಂಥ ಸೀನೇ ಇರಲಿಲ್ಲ. ಒಂದು ಸ್ಯಾರಿ ವಿಷಯಕ್ಕೆ ಇಷ್ಟೊಂದು ದೊಡ್ಡ ಕಾಂಟ್ರವರ್ಸಿ ಆಗೋದು ಬೇಕಾಗಿಲ್ಲ. ಎಂತೆಂಥ ಕಮೆಂಟ್ಗಳು, ಕಮೆಂಟ್ ಮಾಡೋರ್ಗೂ ಬುದ್ಧಿ ಇಲ್ಲ. ಕಮೆಂಟ್ ಮಾಡ್ತಾರೆ, ಅವ್ರ ಫಾಲೋವರ್ಸ್ ಬಂದು ಇವ್ರಿಗೆ ಕಮೆಂಟ್ ಮಾಡ್ತಾರೆ, ಇವ್ರ ಫಾಲೋವರ್ಸ್ ಹೋಗಿ ಅವ್ರಿಗೆ ಕಮೆಂಟ್ ಮಾಡ್ತಾರೆ. ನಿಮ್ಮಿಬ್ಬರಿಂದ ಅವರಿಬ್ಬರು ಜಗಳ ಮಾಡ್ಕೋಬೇಕು ಅಷ್ಟೇ. ಅಲ್ಲಿ ವಿಷಯನ ಅಲ್ಲಿಗೆ ಬಿಟ್ಟಾಕ್ಬಿಟ್ಟು ನಿಮ್ಮ ನಿಮ್ಮ ಜೀವನ ನೀವು ನೋಡಿ, ಅವರೇನೋ ಅವ್ರು ಮಾಡ್ತಾರೆ, ನಿಮ್ಮ ದಾರಿ ನೀವು ನೋಡಿ ಅಷ್ಟೇ. ಅದನ್ನು ಬಿಟ್ಟು ಅದನ್ನೇ ಒಂದು ದೊಡ್ಡ ದೊಡ್ಡ ಇದಾಗಿ ಎಳ್ಕೊಂಡು ಹೋಗಬೇಡಿ. ಜಗಳನ ಇಲ್ಲಿಗೆ ಸ್ಟಾಪ್ ಮಾಡಿ.
ಅವ್ರು ನಿಲ್ಲಿಸ್ಬಿಟ್ಟಿದ್ದಾರೆ ಆ ಕಡೆಯಿಂದ. ನೀವು ನಿಲ್ಸೋದು ನೋಡಿ, ಸುಮ್ಮನೆ ಎಳ್ಕೊಂಡು ಹೋಗ್ಬೇಡಿ. ಈಗ ಅವ್ರು ಮಾಡಿದ್ರಂತ ಇನ್ನೊಬ್ರು ವೀಡಿಯೋ ಮಾಡೋದು, ಅದು ಮಾಡೋದು, ಇದು ಮಾಡೋದು ಎಲ್ಲ ಯಾಕೆ ಸುಮ್ಮನೆ? ಎಲ್ಲರೂ ಒಂದೇ ಅಲ್ವಾ? ಯೂಟ್ಯೂಬ್ ಅಂದಮೇಲೆ ಅವ್ರಿಗೂ ಆಸೆ ಇರುತ್ತೆ ನಾವು ಬೆಳಿಬೇಕು ಅಂತ ಹೇಳ್ಬಿಟ್ಟು, ಇವ್ರಿಗೂ ಆಸೆ ಇರುತ್ತೆ ನಾವು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದೆಲ್ಲ ಯಾಕೆ ಅಲ್ವಾ? ಬಿಟ್ಟಾಕಿ ನೀವು ವೀಡಿಯೋ ಯಾವ ಕಡೆಯಿಂದ ನಮ್ಮದೇ ಒಳ್ಳೇದಾಗಿದ್ರೂ ಸರಿ, ತಪ್ಪಾಗಿದ್ರೂ ಸರಿ, ಒಬ್ಬರು ಸ್ಟಾಪ್ ಮಾಡಿದ್ರೆ ಅದು ಅಲ್ಲೇ ನಿಲ್ಲುತ್ತೆ. ಎಳ್ಕೊಂಡು ಹೋಗ್ತಾಯಿದ್ರೆ ಹೋಗ್ತಾನೆ ಇರುತ್ತೆ. ಫಸ್ಟು ಜಗಳನ ಸ್ಟಾಪ್ ಮಾಡಿ, ನಾವು ಯೂಟ್ಯೂಬಲ್ಲಿ ಏನು ಮಾಡಬೇಕು, ನಾವು ಹಂಗೆ ಬೆಳಿಬೇಕು ಅಂತ ಹೇಳ್ಬಿಟ್ಟು ಯೋಚನೆಯನ್ನು ಮಾಡಿ. ತಪ್ಪಿದರೆ ನಾನು ಸಾರಿ ಕೇಳ್ತಾಯಿದ್ದೀನಿ, ನಾನು ಮಾತಾಡಿರೋದೇನಾದರೂ ತಪ್ಪಿದರೆ ಯೋಚನೆ ಮಾಡಿ ನೀವೇ. ಈ ಜಗಳನ ಇಷ್ಟೊಂದು ಒಂದು ಸ್ಯಾರಿ ವಿಷಯನ ಇಷ್ಟೊಂದು ಎಳಿಬೇಕಂತ ಹೇಳ್ಬಿಟ್ಟು, ಈಗ ಅವರು ತೋರಿಸಿದ್ದಾರೆ ವೀಡಿಯೋ ಮಾಡಿ, ಇವರು ತೋರಿಸಿದ್ದಾರೆ, ಅವರಿಬ್ಬರು ಮಾತಾಡಿದ್ದು ಅವ್ರವ್ರಿಗೆ ಗೊತ್ತಿರುತ್ತಲ್ವ? ಕಮೆಂಟ್ ಮಾಡೋರ್ಗೆ ಏನು ಗೊತ್ತಿರುತ್ತೆ? ಸುಮ್ಮನೆ ಅವ್ರು ಮಾತಾಡಿರೋದು ಅವ್ರಿಗೂ ತಪ್ಪು ಅಂತ ಗೊತ್ತಿದೆ, ಇವ್ರು ಮಾತಾಡಿರೋದು ಇವ್ರಿಗೂ ತಪ್ಪು ಅಂತ ಗೊತ್ತಿದೆ. ಇಬ್ಬರು ಸಾಲ್ವ್ ಮಾಡ್ಕೊಂಡು ಅವ್ರ ಪಾಡ್ಗೆ ಅವ್ರು ಇದ್ದಾರೆ. ಈಗ ಬೇರೆಯವ್ರು ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಎಲ್ಲ ವೀಡಿಯೋ ಮಾಡೋಕ್ಕೆ. ಯಪ್ಪ ದೇವ, ಯೂಟ್ಯೂಬ್ ಓಪನ್ ಮಾಡಿದ್ರೆ ಇದೇ ಆಯ್ತದೆ. ನಾನು ಯಾಕಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಅನ್ನಿಸ್ಬಿಟ್ಟಿದೆ. ಬರೀ ಜಗಳ ನೋಡೋದೇ ಆಗೈತೆ. ಏನು ಎಷ್ಟೇ ಹೇಳೋದು, ಜಗಳ ನಿಲ್ಲಿಸ್ಬಿಟ್ಟು ಒಳ್ಳೊಳ್ಳೆ ವೀಡಿಯೋ ಕಂಟೆಂಟ್ನ ಕೊಡಿ ಅಂತ ಹೇಳ್ತಾ ಇದ್ದೀನಿ. ನಾನೇನು ದೊಡ್ಡ ಯೂಟ್ಯೂಬರಲ್ಲ, ನಾನು ಇವಾಗಲೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು, ಅದಕ್ಕೇ ಹೇಳ್ತಾ ಇದ್ದೀನಿ. ತಪ್ಪಿದರೆ ಸಾರಿ ಅಷ್ಟೇ ಹೇಳ್ತಾ ಇರೋದು. ನೇಮ್ ಏನಕ್ಕೆ ಬಳಸ್ದೆ ಅಂತ ಹೇಳಿದ್ರೆ ತಮ್ಲೈನಲ್ಲಿ ಹಾಕಿದ್ದೀನಿ ಅಂದರೆ ಇಂಥವ್ರು ಹಿಂಗೆ ಮಾತಾಡಿದ್ದಾರೆ ಅಂತ ಗೊತ್ತಾಗಲಿ ಅಂತ ಅಷ್ಟೇ, ಇವರೇ ಅಂತ ಗೊತ್ತಾಗಲಿ ಅಂತ. ಇಬ್ಬರು ವೀಡಿಯೋನ ನೋಡಿಬಿಟ್ಟು ನೀವು ಕಮೆಂಟ್ನ ಮಾಡಿ. ಈಗ ಅವ್ರು ಮಾತಾಡಿರೋದು ತಪ್ಪಿರುತ್ತೆ, ಇವ್ರು ಮಾತಾಡಿರೋದು ತಪ್ಪಿರುತ್ತೆ, ಇಬ್ರಿಗೂ ನಾ ಮಾತಾಡಿದ್ದೆ ಸರಿ ಅಂತಲೇ ಇರುತ್ತೆ ಅಲ್ವಾ? ನೋಡೋರ್ಗೆ ಮಾತ್ರ ಗೊತ್ತಿರುತ್ತೆ. ಹೋಗಲಿ, ಈಗ ಈ ಜಗಳನ ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಇದ್ದರೆ ಸಬ್ಸ್ಕ್ರೈಬ್ ಮಾಡಿದ್ದಕ್ಕೂ ಒಳ್ಳೆಯದಾಗುತ್ತೆ. ಇಲ್ಲ ಜಗಳ ನೋಡಿ ನೋಡಿನೇ ಸಾಕಾಗ್ಬಿಟ್ಟೈತೆ ನನಗಂತೂ, ಅದಕ್ಕೆ ಹೇಳ್ತಾಯಿದ್ದೀನಿ. ಆದರೆ ಒಂದೇ ಒಂದು ವಿಷಯನ ಬೇಜಾರಾಗಿದ್ದೆ ಅಂದರೆ ಮಕ್ಕಳಿಗೆ ಶಾಪ ಹಾಕಿದ್ದು. ಈಗ ನೀವಂತೀರ ನಮ್ಮ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ, ಆ ಮಕ್ಕಳ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ನಿಮಗೂ ಇಲ್ಲ ಭೂಮಿಕಾ ಪ್ರಮೋದ್ ಅವರೇ. ಇನ್ನು ಮುಂದೆ ಯಾರಿಗೆ ಮಾತಾಡಬೇಕಿದ್ರು ಶಾಪ ಹಾಕೋದನ್ನ ಕಡಿಮೆ ಮಾಡಿ. ಎಲ್ಲ ವೀಡಿಯೋದಲ್ಲೂ ನೋಡಿದ್ದೀನಿ, ಕರ್ಪೂರ ಹಚ್ತೀನಿ, ಅದು ಹಚ್ತೀನಿ, ಇದು ಹಚ್ತೀನಿ, ಹಚ್ಚಿ ಏನು ಮಾಡಿದ್ದೀರಾ ಅಂತ ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೊಳ್ಳಿ. ಏನೇ ಆಗಿಲ್ಲ ಅಂತ ಹೇಳ್ಬಾರ್ದು. ಇನ್ನೊಬ್ಬರಿಗೆ ಶಾಪ ಹಾಕೋಕ್ಕೆ ಮೊದಲೇ 100 ಸಲ ಯೋಚನೆ ಮಾಡಿ. ಯಾಕಂದರೆ ನೀವು ಅನ್ಕೋಬೋದು, ಇವಳು ಯಾವಳಪ್ಪ ಇಲ್ಲಿ ಬಂದು ನನ್ನ ಬಗ್ಗೆ ಮಾತಾಡ್ತಾಳೆ ವ್ಯೂಸು ಲೈಕು ತಗೊಳಕ್ಕೋಸ್ಕರ. ನನಗೆ ವ್ಯೂಸು ಲೈಕು ಬೇಕಾಗಿಲ್ಲ, ಸರಿನಾ? ಈ ಜಗಳ ನಾನು ಸಬ್ಸ್ಕ್ರೈಬ್ ಮಾಡಿರೋದೇ ಒಂದು. ಇನ್ನೂ ದೊಡ್ಡ ದೊಡ್ಡ ಯೂಟ್ಯೂಬ್ ಸ್ಟಾರ್ಗಳೆಲ್ಲ ಇದ್ದಾರೆ, ಅವ್ರು ಯಾವ ಥರ ವೀಡಿಯೋನ ಮಾಡ್ತಾಯಿದ್ದಾರೆ, ಅವ್ರ ಲೈಫ್ದು ಅವ್ರದ್ದಾಯ್ತು. ಅವರು ನೀವಂತೀರ ಏನಂತ, ನಮ್ಮನ್ನ ಯಾರೂ ಕೆಣಕದೇ ಇದ್ದರೆ ನಾವು ಅವ್ರ ತಂಟೆಗೆ ಹೋಗೋದಿಲ್ಲ ಅಂತ. ಹಂಗಿದ್ರೆ ನೀವು ಏನೇ ಮಾಡಿದ್ರು ಸರಿನಾ?
ನೀವು ಯಾವುದೇ ಬಟ್ಟೆ ಕಳಿಸಿದ್ರು ಅದನ್ನು ಹಾಕೊಂಬಿಡ್ಬೇಕು, ಆರ್ಡ್ರ್ ಮಾಡಿದ್ದೀವಿ ಆನ್ಲೈನಲ್ಲಿ ಅಂತ ಹೇಳಿ ಹೇಳಿ ಇದು ನಿಮಗೆ ಸರಿನಾ? ಸರಿ ಇಲ್ಲ ಅಂದರೆ ಸರಿ ಇಲ್ಲ ಅಂತಲೇ ಹೇಳೋದು, ತಪ್ಪಿದರೆ ತಪ್ಪು ಅಂತಲೇ ಹೇಳೋದು. ಅದನ್ನು ತಗೊಳ್ಳೋ ಕೆಪಾಸಿಟಿ ಇರಬೇಕು ಅಷ್ಟೇ, ತಗೊಳ್ಳೋ ಮೈಂಡ್ ಇರಬೇಕು, ಮೆಂಟಾಲಿಟಿ ಇರಬೇಕು ಅಷ್ಟೇ. ಯಾಕಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಅನಿಸುತ್ತೆ. ಅನಿಸಿರೋದು ಮಾತ್ರ ನಿಜ, 100% ಅನಿಸಿರೋದಕ್ಕೆ ಇವತ್ತು ವೀಡಿಯೋ ಮಾಡಿರೋದು. ನಾ ಮಾತಾಡೋದು ಅಲ್ಲಿ ಇಲ್ಲಿ ತಪ್ಪಿರ್ಬೋದು. ಪ್ರಮೋದ್ ಅವರು ಇನ್ನು ಮುಂದೆ ಆದರೂ ಕಲ್ತ್ಕೊಬೇಕು ಅನ್ಕೊಂತಾರೆ, ಅಂದೇ ಅಂತಾರೆ ಅವ್ರಿಗೆ ಸಪೋರ್ಟ್ ಮಾಡೋರು, ಅವರೇನು ತಪ್ಪು ಮಾತಾಡಿಲ್ಲ ಅಂತ. ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅದಕ್ಕೆ ನಿಮಗೆ ಹಂಗೆ ಅನಿಸುತ್ತೆ. ನೀವು ಆವಾಗಿಂದ ಫಾಲೋವರ್ಸ್ ಅಲ್ವಾ, ಯಾರನ್ನೂ ಅವರು ಇವ್ರನ್ನ ಫಾಲೋವರ್ಸ್ಗಳನ್ನ ಬಿಟ್ಕೊಡೋದಿಲ್ಲ. ಅದಕ್ಕೋಸ್ಕರ ಕಮೆಂಟ್ ಮಾಡಬೇಕಿದ್ರೆ ಅವ್ರ ವೀಡಿಯೋನ ನೋಡಿ, ಇವ್ರ ವೀಡಿಯೋನ ನೋಡಿ ಅಲ್ಲಿಗೆ ಬಿಟ್ಟಾಕಿ. ಅಲ್ಲೋಗಿ ಕಮೆಂಟ್ ಮಾಡೋದು, ಇಲ್ಲೋಗಿ ಕಮೆಂಟ್ ಮಾಡೋದು ಎಲ್ಲ ಬಿಟ್ಟು ನಿಮ್ಮ ನಿಮ್ಮ ಕೆಲಸಗಳನ್ನ ನೋಡ್ಕೊಬಿಡಿ. ಯಾಕಂದರೆ ಈ ಸೀರೆ ನೀವು ಕಮೆಂಟ್ ಮಾಡಿದಷ್ಟು ಇವರು ಇನ್ನೂ ಅದ್ರ ಬಗ್ಗೆನೇ ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾರೆ. ಈ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದರೆ ಲೈಕು ಶೇರು ಮಾಡಿ, ಸಪೋರ್ಟ್ ಮಾಡಿ. ಆದರೆ ಇದು ವ್ಯೂಸ್ಗೋಸ್ಕರ ಮಾಡಿದೆ ಅಂತ ಮಾತ್ರ ಅಂದ್ಕೊಂಬೇಡಿ ಅಷ್ಟೇ. ಜಗಳನ ಸ್ಟಾಪ್ ಮಾಡಿ. ಓಕೆ, ಬಾಯ್.